ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ 12ನೇ ಶತಮಾನದಲ್ಲಿ Anubhava mantapa ದ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಒಂದು ಜಗತ್ತಿನಲ್ಲಿ ಸತ್ಯವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಅಂದು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಣ್ಣ ಬಸವಣ್ಣನವರು ಜಾತಿ ರಹಿತ ಲಿಂಗ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಜೀವಗಳಲ್ಲಿಯೇ ಶಿವನನ್ನು ಕಾಣುವ ಸಲುವಾಗಿ ದೇಹವೇ ದೇವಸ್ಥಾನವೆಂದು ನಂಬಿ ಬದುಕುವ ಸಲುವಾಗಿ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ ಇತಿಹಾಸ ನಮಗೆ ಇವತ್ತ 25,000 ವಚನಗಳಲ್ಲಿ ಸಿಗುತ್ತವೆ. ಆ ಕಾರಣಕ್ಕಾಗಿ ಒಂದೆರಡು ವಚನಗಳನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಈ ಪದೇ ಪದೇ ನಾನು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಏನೆಲ್ಲ ಮಾತಾಡ್ತಾ ಇವೆ. ವೀರಶೈವ ಲಿಂಗಾಯತ, ಹಿಂದೂ ಲಿಂಗಾಯತ, ಹಿಂದೂ ಧರ್ಮ ಏನೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ ಇವರೆಲ್ಲರಿಗೂ ಏನು ಕಾಡ್ತಾ ಇದೆ ಅಂದರೆ, ಬಸವಣ್ಣನವರ ತತ್ವ ಬಂತಂದರೆ ಜನ ಎಲ್ಲರೂ ಅರ್ಥ ಮಾಡ್ಕೊಂಡು ಆಚರಣೆಯಲ್ಲಿ ತಂದಾಗ ಇವ್ರಿಗೆ ಯಾರಿಗೂ ಒಂದು ನಯ ಪೈಸೆ ಕಿಮ್ಮತ್ತು ಸಿಗೋದಿಲ್ಲ. ಒಂದು ನಯ ಪೈಸೆನೂ ಇವ್ರಿಗೆ ಯಾರನ್ನೂ ಕೂಡ ಕೊಡ್ತಕ್ಕಂಥದ್ದು ಕಾರ್ಯ ಮಾಡುವುದಿಲ್ಲ, ಅವೆಲ್ಲವೂ ನಿಂತು ಹೋಗಿಬಿಡುತ್ತವೆ. ಕಾರಣ, ಅಣ್ಣ ಬಸವಣ್ಣನವರು 12ನೇ ಶತಮಾನದಲ್ಲಿ ದುಡಿಯುವ ವರ್ಗದವರನ್ನು, ಉತ್ಪಾದಕ ವರ್ಗದವರನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡು ಅವರಿಗೆ ಅವತ್ತು ಶೋಷಣೆ ಮಾಡಿದರು ಇದೇ ಜನ. 4 ವರ್ಗಗಳನ್ನು ಮಾಡಿ ನಮ್ಮೆಲ್ಲರ 12ನೇ ಶತಮಾನದಲ್ಲಿ ನಾವು ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು. ಇವತ್ತಿನ ಲಿಂಗಾಯತರು ಏನಿದ್ದೀವಲ್ಲ, ಎಲ್ಲ ಒಳಪಂಗಡದವರು, ನಾವೆಲ್ಲ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು. ಅವರೆಲ್ಲರೂ ನಮ್ಮಂಥವ್ರೆಲ್ಲರನ್ನ ಬಸವಣ್ಣನವರು ನಮ್ಮೆಲ್ಲರನ್ನ ಕೆಳಗೆ ಬಿದ್ದವರನ್ನ ಕೈ ಹಿಡಿದು ಎತ್ತಿ ಒಂದು ಅಪ್ಪಿಕೊಂಡು ಒಪ್ಪಿಕೊಂಡು ನಮ್ಮ ದುಃಖವನ್ನು, ನಮ್ಮ ನೋವನ್ನು, ನಮ್ಮ ನಲಿವನ್ನು ನಿವಾರಣೆ ಮಾಡುವ ಸಲುವಾಗಿ ಅನುಭವ ಮಂಟಪದಲ್ಲಿ ಅವತ್ತು ಯಾವ ಶಿಕ್ಷಣ ಕೂಡ ಇದ್ದಿಲ್ಲ ನಮ್ಮೆಲ್ಲರಿಗೆ, ಯಾರೂ ಮುಟ್ಕೊಳಿಸ್ತಾ ಇದ್ದಿಲ್ಲ.
ನಮ್ಮಂಥವರನ್ನು ಕನ್ನಡದ ಅಕ್ಷರಗಳನ್ನು ಕಲಿಸಿ ಕನ್ನಡದಲ್ಲೇ ಸೃಷ್ಟಿಕರ್ತ ಜಗದೀಶ ಒಬ್ಬನೇ ದೇವರು ಅಂತ ದೇವನ ತತ್ವವನ್ನು ನಮಗೆ ಲಿಂಗಾಯತ ಧರ್ಮ ಕೊಡೋದರ ಮೂಲಕ ನಮಗೆ ಜ್ಞಾನವನ್ನು ಕೊಟ್ಟಾಗ ನಾವೆಲ್ಲರೂ ಲಿಂಗಾಯತರಾಗಿದ್ದೇವೆ ಎಂದು ಹೇಳಲು ಹೆಮ್ಮೆ ಪಡುತ್ತೇವೆ. ಈಗ ಒಂದು ವಚನ. ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಸ್ಥಾವರ ದೈವಕ್ಕೆ ಎರಗಲಾಗದು. ತನ್ನ ಪುರುಷನ ಬಿಟ್ಟು ಅನ್ಯ ಪುರುಷನ ಸಂಗವ ಸಲ್ಲುವುದೇ? ಧರೆಯ ಮೇಲನ ಪ್ರತಿಷ್ಠೆಗೆ ಎರಗಿದರೆ ನಾಯಕ ನರಕ ತಪ್ಪದು ಕೂಡಲ ಸಂಗಮ ದೇವ. ಇನ್ನೊಂದು ಬಸವಣ್ಣನವರ ವಚನ. ತಂದೆ ಮಕ್ಕಳಿಗೆ ಬುದ್ಧಿ ಹೇಳುವಲ್ಲಿ ಅವಗುಣಕ್ಕೆ ಮುನಿವನಲ್ಲದೆ ಪ್ರಾಣಕ್ಕೆ ಮುನಿಯೇ? ಲಿಂಗವಂತನು ಲಿಂಗವಂತರಿಗೆ ಬುದ್ಧಿ ಹೇಳುವಲ್ಲಿ ಅವಗುಣಕ್ಕೆ ಮುನಿವನಲ್ಲದೆ ಲಾಂಛನಕ್ಕೆ ಮುನಿಯೇ? ಲಿಂಗ ಭಕ್ತನು ಲಿಂಗ ಪಥವ ಹೇಳಿದರೆ ಮತ್ಸರಿಸುವವರ ಮೆಚ್ಚನು ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ. ಈಗೊತ್ತಾ ಬಸವಣ್ಣನವರ ಅನುಭವ ಮಂಟಪದ ತತ್ವಗಳು ಕಳೆದ ಕೆಲವು ವರ್ಷಗಳಿಂದ ಬಹಳಷ್ಟು ಪ್ರಚಾರ ಆಗ್ತಾ ಇದೆ. ಇವಾಗ ಬಸವ ಸಂಸ್ಕೃತಿ ಅಭಿಯಾನ ಎಲ್ಲ ಕಡೆ ನಡೀತಾ ಇದೆ. ಅಂದು ಲಿಂಗಾಯತ್ ಧರ್ಮ ಮಾನ್ಯತೆಯಾಗಿ ರ್ಯಾಲಿ ನಡೀತಾ ಇವೆ. ಇವತ್ತೆಲ್ಲ ಜನಗಳು ಮೊಬೈಲ್ ಮೂಲಕ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಆ ಕಾರಣಕ್ಕಾಗಿ ಈ ವೀರಶೈವ ವೀರಶೈವ ಅಂತೇಳಿ ಬಸವಣ್ಣನವರ ಅನುಭವ ಮಂಟಪದ ಒಳಗಡೆ ಘುಸ್ಪೇಟೆ ಮಾಡಿ ಬಂದು ಬಸವಣ್ಣನವರ ತತ್ವವನ್ನು ಅಲ್ಲಿ ಎದೆ ಮೇಲೆ ಲಿಂಗ ಧರಿಸಿಕೊಳ್ಳುತ್ತಾರೆ. ಆದರೆ ಏಕದೇವ ಉಪಾಸನೆ ಇವ್ರು ಯಾರು ಮಾಡ್ತಕ್ಕಂಥದ್ದು ಮಾಡಿಲ್ಲ, ನಮಗೆಲ್ಲ ತಿಳಿಸಿಲ್ಲ. ಆ ಕಾರಣಕ್ಕಾಗಿಯೇ ಅಣ್ಣ ಬಸವಣ್ಣನವರ ವಚನಗಳು ಏನು ಹೇಳಿಕೊಡ್ತವೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ನಾವು ದೇವರ ಕಲ್ಪನೆ ಬಂದಾಗ ನಮಗೆ ಗುಡಿ ಗುಂಡಾರಗಳು, ತೀರ್ಥಕ್ಷೇತ್ರಗಳು, ಧರ್ಮಸ್ಥಳಗಳು, ಧರ್ಮಧಾಮಗಳು, ಯಾವುದೇ ಗಡ್ಡ ಬಿಟ್ಕೊಂಡು ಗುಡ್ಡ ಏರೋ ಅವಶ್ಯಕತೆಯೇ ಇಲ್ಲ. ನಮಗೆ ಗಂಗಾ ನೀರಿನಲ್ಲಿ ಹೋಗಿ ಮುಳುಗೋ ಅವಶ್ಯಕತೆ ಇಲ್ಲ. ನಮಗೆ ಮರಗಳಿಗೆ ದಾರ ಕಟ್ಟುವ ಅವಶ್ಯಕತೆ ಇಲ್ಲ. ನಮಗೆ ಜ್ಯೋತಿಷ್ಯ ಶಾಸ್ತ್ರ, ಪಂಚಾಂಗ, ಪುರಾಣ ಇವು ಯಾವ ಕೂಡ ಅವಶ್ಯಕತೆ ಇಲ್ಲ. ನಮ್ಮ ಜಗಲಿಯ ಮೇಲೆ ನೂರಾರು ಜಾತ್ರೆಗಳಲ್ಲಿ ಹಿಡ್ಕೊಂಡು ತಂದಿರತಕ್ಕಂಥವು ಕೂಡ ಇಟ್ಟುಕೊಂಡು ಅವುಗಳಲ್ಲೇ ದೇವರನ್ನು ಕಾಣ್ತಕ್ಕಂಥದ್ದಿಲ್ಲ. ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಪರಮಪತಿ ವ್ರತೆಗೆ ಗಂಡನೊಬ್ಬ. ಆ ಕಾರಣಕ್ಕಾಗಿ ನಾವು ಈ ಥರ ಏಕದೇವ ಉಪಾಸನೆ ಮಾಡ್ತಕ್ಕಂಥವ್ರು ನಾವು ಬಸವಣ್ಣನವರ ಮಕ್ಕಳು, ಅನುಭವ ಮಂಟಪದ ಮಕ್ಕಳು. ನಾವೆಲ್ಲರೂ ಲಿಂಗಾಯತ ಎಂದು ಹೇಳಿಕೊಳ್ಳಲು ನಾವು ಹೆಮ್ಮೆ ಪಡುತ್ತೇವೆ, ಹೆಮ್ಮೆ ಪಡುತ್ತೇವೆ. ನೀವು ಎಷ್ಟೆಲ್ಲ ಕುತಂತ್ರ ಮಾಡ್ತಾ ಹೋದ್ರೂ ಪರವಾಗಿಲ್ಲ, ಮಾಡಿರಿ, ನೀವೇ ಹಾಳಾಗ್ತೀರಿ, ನಾವೇನು ಹಾಳಾಗೋದಿಲ್ಲ. ಕನ್ನಡದ ವಚನಗಳು ನಾವೆಲ್ಲರೂ ಓದ್ತಾ ಇದ್ದೀವಿ.
ಈಗ ಅರ್ಥ ಮಾಡಿಕೊಂಡು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ನಮ್ಮ ಜೊತೆ ಬಂದರೆ ಬನ್ನಿ, ಇಲ್ಲಿ ಹೋದರೆ ನಿಮ್ಮ ನೀವು ನಮ್ಮ ನಾವು. ಬೇಡಪ್ಪ, ಈ ಒಳ್ಳೆಯ ಭೂಮಿಯಲ್ಲಿ ಒಳ್ಳೆಯ ಬೆಳೆ ಬೆಳೀತಕ್ಕಂಥ ಹೊಲದಲ್ಲಿ ಅಜ್ಞಾನದ ಕಸವನ್ನು ತುಂಬಲು ಬರಬೇಡಿರಿ, ಬರಬೇಡಿರಿ. ನೀವು ಬರುವುದಾದರೆ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ ಎಲ್ಲ ಶರಣರು ಬಸವಣ್ಣನವರನ್ನು ಧರ್ಮಗುರು ಅಂಥೇಳಿ ಒಪ್ಪಿಕೊಂಡಿರ್ತಕ್ಕಂಥ ಅನೇಕ ವಚನಗಳು ಸಾಕ್ಷಿ ಇವೆ. ಒಪ್ಪಿಕೊಂಡು ನಮಗೆ ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ ಅನುಭವ ಮಂಟಪಗಳು, ಬಸವ ಮಂಟಪಗಳು ಬೇಕು. ನಿಮ್ಮ ಈ ಮರ್ಗಮ್ಮ, ದುರ್ಗಮ್ಮ, ಪೋಚಮ್ಮ, ಆ ದೇವರು ಈ ದೇವರು ನೀವೆಲ್ಲರೂ ಹೊರಗಡೆ ಹುಡ್ಕೋತಾ ಹುಡ್ಕೋತಾ ಹೋಗಿರಿ, ಬ್ಯಾಡಂಬಲ್ಲ. ನಾವು ಹೊರಗಡೆಯ ಈ ಮಾನವ ನಿರ್ಮಿತ ಮೂರ್ತಿಗಳಿಗೆ ನಾವು ಪೂಜೆ ಮಾಡುವುದನ್ನು ಬಿಡ್ತಾ ಇದ್ದೀವಿ, ಬಿಟ್ಟಿದ್ದೀವಿ. ಬಿಟ್ಟು ನಮ್ಮ ನಮ್ಮ ಮನೆಗಳಲ್ಲಿ ಬಸವಾದಿ ಶಿವಶರಣರ ಭಾವಚಿತ್ರಗಳನ್ನು ಹಾಕಿಕೊಳ್ಳುತ್ತೇವೆ. ಅವರೆಲ್ಲರೂ ನಮಗೆ ಮಾರ್ಗದರ್ಶಕರು. ಆ ವಚನಗಳೇ ನಮ್ಮನ್ನು ಕಾಪಾಡುತ್ತವೆ, ನಮ್ಮ ಜೀವನಕ್ಕೆ ಪ್ರಗತಿ ಕೊಡುತ್ತವೆ. ನಾವು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಲು ಹೇಳುತ್ತವೆ. ಆದ್ದರಿಂದ ನಮಗೆ ವಚನಗಳು ನಮ್ಮ ಧರ್ಮಗ್ರಂಥ, ಬಸವಾದಿ ಶರಣರು ಬರೆದ ವಚನ ಗ್ರಂಥ ಎಂದು ಹೇಳಲು ನಾವು ಹೆಮ್ಮೆ ಪಡುವುದರ ಮೂಲಕ ನಮ್ಮ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ. ಇಷ್ಟು ಹೇಳಿ ಈ ಸಾಯಂಕಾಲದ ವಿಡಿಯೋ ನಾನು ಮುಗಿಸುತ್ತೇನೆ. ಆದ್ದರಿಂದ ತಮ್ಮ ಸ್ವಾರ್ಥಕ್ಕಾಗಿ ಒಂದು ಇಡೀ ಭಾರತಷ್ಟೆಲ್ಲ ಜಗತ್ತಿನ ನ್ಯಾಯ ಕೊಡ್ತಕ್ಕಂಥ ಅನುಭವ ಮಂಟಪದ ವಚನಗಳಿಗೆ ಮೊರೆ ಹೋಗಿರಿ, ಬದಲಾವಣೆ ಆಗಿರಿ. ಬದಲಾವಣೆ ಆಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಈ ಸಾಯಂಕಾಲದ ವಿಡಿಯೋ ತಮ್ಮೆಲ್ಲರಿಗೂ ಸರಿ ಅನಿಸಿದರೆ, ಮನಕ್ಕೆ ತಟ್ಟಿದೆ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ದೇಶ ಪ್ರೇಮಿಗಳು, ದೇಶಭಕ್ತರು. ನಾನು ಈ ವಿಡಿಯೋ ಮಾಡ್ತಾ ಇರಲಿಲ್ಲ. ಕೆಲವು ಸ್ವಾಮಿಗಳು ಮತ್ತೆ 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 ಬಸವಣ್ಣನವರ ವಿಚಾರಗಳಿಗೆ ಸ್ವಲ್ಪ ಹೇಗಾದ್ರೂ ಮಾಡಿ ತಡೆಗಟ್ಟಬೇಕು ಏನಾದರೂ, ಯಾಕಂದರೆ ಭಾಳ ಜನ ವಚನಗಳು ಓದುವುದಿಲ್ಲಲ್ಲ, ಇಂಥವರು ಈ ಮಾತುಗಳನ್ನು ಆಡಿದಾಗ ಆಡಿದಾಗ ನಾನು ಮತ್ತೆ ಮತ್ತೆ ಈ ವಚನದ ವಿಡಿಯೋ ಮಾಡಬೇಕಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಆದ್ದರಿಂದ ದಯಮಾಡಿ ನಮ್ಮ ಜೀವನದಲ್ಲಿ ದಿನನಿತ್ಯ ಮುಕ್ತಿ ಪಡೆಯಲು ಬಸವಣ್ಣ ಅಂದರೆ ಲಿಂಗಾಯತ, ಲಿಂಗಾಯತವೆಂದರೆ ಬಸವಣ್ಣ ಎಂದು ಹೇಳುತ್ತಾ ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.